ದಿನಾಂಕ 3/7/2024ನೇ ಬುಧವಾರ ಬೆಳಿಗ್ಗೆ 11 ಗಂಟೆಗೆ ಆನಂದಪುರದಲ್ಲಿ MGNREG ಮತ್ತು ಗ್ರಾಮ ಪಂಚಾಯತಿ ಎಲ್ಲ ವಿವಿಧ ಲೆಕ್ಕ ಶೀರ್ಷಿಕೆಯಡಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ಭಾರತ್ ನಿರ್ಮಾಣ ಸೇವಾ ಕೇಂದ್ರದ ನೂತನ ಗ್ರಾಮ ಪಂಚಾಯತಿ ಕಟ್ಟಡದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭಕ್ಕೆ ಸಾಗರ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಆಗಮಿಸುತ್ತಿದ್ದಾರೆ. ಹಾಗೆ ಎಲ್ಲ ಗೌರವಾನ್ವಿತ Shivamogga ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ರಾಘವೇಂದ್ರ ಅವರು, ಹಾಗೆ ಎಲ್ಲ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರುಗಳು, ಉಸ್ತುವಾರಿ ಸಚಿವರು ಎಲ್ಲರೂ ಸಹ ಆಗಮಿಸಿದ್ದಾರೆ. ಈ ಸಮಾರಂಭ ಅದ್ಧೂರಿಯಾಗಿ, ಅಂದರೆ ಆನಂದಪುರದಲ್ಲಿ ಈ ಹಿಂದೆ ಗ್ರೂಪ್ ಪಂಚಾಯತಿ ಅಂತ ಇತ್ತು, ಅದರ ನಂತರ ಆನಂದಪುರ ಮಂಡಲ ಪಂಚಾಯತಿ ಅಂತ ಆಯಿತು. ಈಗ ಗ್ರಾಮ ಪಂಚಾಯತಿ 93-94ರಲ್ಲಿ ಗ್ರಾಮ ಪಂಚಾಯತಿ ಶುರುವಾಯಿತು. ಗ್ರಾಮ ಪಂಚಾಯತಿಯಾಗಿ ಈಗ ಸಾಮಾನ್ಯ ಒಂದು 20 ವರ್ಷ ಕಳೆದಿದೆ, 20 ವರ್ಷ ಕಳೆದಿದೆ, 20 30 ವರ್ಷ ಕಳೆದಿದೆ. ಆ ಸಮಾರಂಭಕ್ಕೆ ಈಗ ಆನಂದಪುರದ ಎಲ್ಲ ಜನತೆಗಳ ಪರವಾಗಿ ಹಾಗೂ ಗ್ರಾಮ ಪಂಚಾಯತಿ ಪರವಾಗಿ ಈ ಉದ್ಘಾಟನಾ ಸಮಾರಂಭಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಪಂಚಾಯತಿ ಸುಮಾರು ಒಂದು 82 ಲಕ್ಷ ರೂಪಾಯಿ ಅಂದಾಜು ಮೊತ್ತದಲ್ಲಿ ಈ ಪಂಚಾಯತಿಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ಯಾಕೆಂದರೆ ನಮಗೆ ಈ ಹಳೆ ಪಂಚಾಯತಿಗಳು ಹೇಗಿತ್ತು ಅಂದರೆ ಅಷ್ಟು ವ್ಯವಸ್ಥೆಗಳೇ ನಮ್ಗೆ ಇರಲಿಲ್ಲ. ಒಂದು ಸಣ್ಣ ಮೀಟಿಂಗ್ ಹಾಲು, ಒಂದು ಸಣ್ಣ ಕ್ಯಾಂಪ್ ಬಿಟ್ಟರೆ ನಮ್ಗೆ ಯಾವುದೋ ವ್ಯವಸ್ಥೆನೇ ಇರಲಿಲ್ಲ. ಈಗ ಆ ಪಂಚಾಯತಿಲಿ ಎಲ್ಲ ವ್ಯವಸ್ಥೆಗಳು ಅದರೊಳಗೆ ಸಿಗಬೇಕು, ಅಂದರೆ ಸರ್ಕಾರದ ಸೌಲಭ್ಯಗಳು ಎಲ್ಲರಿಗೂ ಸಿಗಬೇಕು, ಎಲ್ಲ ಒಂದು ಡಿಪಾರ್ಟ್ಮೆಂಟಲ್ಲಿ ಒಂದೊಂದು ಕಡೆ ಕೆಲಸ ಮಾಡಿಸ್ಬೇಕು, ಆ ರೀತಿ ವ್ಯವಸ್ಥೆ ಮಾಡಿದ್ವಿ. ನಮ್ಮ ಧ್ವಜದ ಕಟ್ಟೆ ಆಗಲಿ, ಆಮೇಲೆ ನೂತನವಾಗಿ ಧ್ವಜದ ಕಟ್ಟೆ ನಿರ್ಮಾಣ ಮಾಡಿದ್ವಿ. ಹಾಗೆ ಮೀಟಿಂಗ್ ಅಲ್ಲೇ ಸಪ್ರೇಟ್ ಮಾಡಿದ್ವಿ ನಾವು ಎಲ್ಲ ವಿವಿಧ, ಅಂದರೆ ಒಂದು ಸೆಕ್ರೆಟರಿ ಕ್ಯಾಬಿನು, PDO cabin, ಅಧ್ಯಕ್ಷ ಕ್ಯಾಬಿನು, ಉಪಾಧ್ಯಕ್ಷ ಕ್ಯಾಬಿನು, SDA cabin, MGNREG cabin, ಹಾಗೆ ಕಂಪ್ಯೂಟರ್ ಆಪರೇಟರ್ ಕ್ಯಾಬಿನು ಪ್ರತಿಯೊಂದು ಸಪ್ರೇಟ್ ಮಾಡಿದ್ವಿ. ತುಂಬ ಅದ್ಭುತವಾಗಿ ನಿರ್ಮಾಣ ಮಾಡಿದ್ವಿ. ಜೊತೆಗೆ ಆ ಜಾಗನೂ ಅಷ್ಟೇ ಅಷ್ಟು ವಿಶಾಲವಾಗಿದೆ. ಆನಂದಪುರದಲ್ಲಿ ಒಂದು ಉತ್ತಮ ವ್ಯವಸ್ಥೆ ನಾವು ನಿರ್ಮಾಣ ಮಾಡಿದ್ವಿ. ಈ ಸಮಾರಂಭಕ್ಕೆ ಎಲ್ಲ ಆನಂದಪುರದ ಜನತೆ, ಮಹಾಜನತೆ, ಹಾಗೆ ಎಲ್ಲ ಇದಕ್ಕೆ ಸಾಮಾನ್ಯವಾಗಿ ಇದು ಪಂಚಾಯತಿ ನಿಮ್ಮೆಲ್ಲರ ಪ್ರತಿನಿಧಿಗಳು ನಾವೆಲ್ಲ. ಆನಂದಪುರದ ಸದಸ್ಯರುಗಳೇನಿದ್ವಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಏನಾಗಿದ್ವಿ, ಎಲ್ಲರೂ ನಾವು ನಿಮ್ಮ ಪ್ರತಿನಿಧಿ. ನಿಮ್ಮ ಪರವಾಗಿ ನಾವು ಕೆಲಸ ಮಾಡಿದ್ವಿ. ನಿಮ್ಮ ಪರವಾಗಿ ನಿಂತು ನಾವು ಕೆಲಸ ಮಾಡಿಸಿ ಒಂದು ಒಳ್ಳೆ ಪಂಚಾಯತ್ ನಿರ್ಮಾಣ ಮಾಡಿದ್ವಿ. ಬುಧವಾರಕ್ಕೆ ತಾವೆಲ್ಲ ಆಗಮಿಸಬೇಕು ಅಂತ ಹೇಳ್ತಾ ನಾನು.